ಜೇವರ್ಗಿಯಲ್ಲಿ ಈಡಿಗ ಸಮಾಜದ ಪಾದಯಾತ್ರೆ ದಿಗ್ವಿಜಯ, ಶಾಪುರಕ್ಕೆ ಪ್ರವೇಶಿಸಿದ ಜನಸಾಗರ. ಹೌದು, ಆರ್ಯ ಈಡಿಗ ಸಮಾಜದ ಹಕ್ಕುಗಳಿಗಾಗಿ ಹಮ್ಮಿಕೊಳ್ಳಲಾಗಿರುವ ಐತಿಹಾಸಿಕ ಪಾದಯಾತ್ರೆಯು ನಾಲ್ಕನೇ ದಿನವಾದ ಇಂದು ಜೇವರ್ಗಿ ತಾಲೂಕಿನಲ್ಲಿ ಅಭೂತಪೂರ್ವ ಯಶಸ್ಸು ಕಂಡು ಶಾಪುರ ತಾಲೂಕಿನ ಗಡಿ ಪ್ರವೇಶಿಸಿದೆ. ಪಾದಯಾತ್ರೆಯ ಹಾದಿ ಮತ್ತು ಭಕ್ತಿ ಸಮರ್ಪಣೆ. ಇಂದು ಬೆಳಗ್ಗೆ ಜೇವರ್ಗಿ ನಗರದಿಂದ ಹುಮ್ಮಸ್ಸಿನಿಂದ ಹೊರಟ ಪಾದಯಾತ್ರೆಯು ಮಧ್ಯಾಹ್ನ ಕೆಲ್ಲೂರು ಕ್ರಾಸ್ನ ಶಿವಮಂದಿರಕ್ಕೆ ತಲುಪಿತು. ಅಲ್ಲಿ ಶಿವನ ದರ್ಶನ ಪಡೆದು ಪ್ರಸಾದ ಸೇವಿಸಿದ ನಂತರ ಸಾಯಂಕಾಲ 4 ಗಂಟೆಗೆ ಪಾದಯಾತ್ರೆಯು ಚಿಗುರಳ್ಳಿ ಮಾರ್ಗವಾಗಿ ಮುಂದುವರಿಯಿತು. ಸುಮಾರು 20 ಕಿಲೋಮೀಟರ್ ಕ್ರಮಿಸಿದ ಪಾದಯಾತ್ರೆಗಳು ರಾತ್ರಿ ಚಿಕ್ಕಮುದವಾಳ್ ಗ್ರಾಮದ ಪುಣ್ಯಕ್ಷೇತ್ರ ಶ್ರೀ ಅವಮಲಿನ ಸ್ವಾಮೀಜಿಯವರ ಶ್ರೀಮಠವನ್ನು ತಲುಪಿದರು. ಜವಾಬ್ದಾರಿಯ ಹಸ್ತಾಂತರ. ಮಠಕ್ಕೆ ಆಗಮಿಸಿದ ಪಾದಯಾತ್ರೆಯನ್ನು ಶಾಪುರ ತಾಲೂಕು ಅಧ್ಯಕ್ಷರಾದ ಶ್ರೀ ಮಲ್ಲಯ್ಯ ಗುತ್ತೇದಾರ್ ಅವರು ಅದ್ಧೂರಿಯಾಗಿ ಬರಮಾಡಿಕೊಂಡರು. ಜೇವರ್ಗಿ ಮುಖಂಡರಿಂದ ಪಾದಯಾತ್ರೆಯ ಜವಾಬ್ದಾರಿಯನ್ನು ಹಸ್ತಾಂತರ ಪಡೆದ ಅವರು ಶಾಪುರ ತಾಲೂಕಿನಲ್ಲಿ ಪಾದಯಾತ್ರೆಯನ್ನು ಐತಿಹಾಸಿಕವಾಗಿ ಯಶಸ್ವಿಗೊಳಿಸುವ ಸಂಕಲ್ಪ ಮಾಡಿದರು. ಜೇವರ್ಗಿ ಮುಖಂಡರ ಸಂಘಟನೆ. ತಾಲೂಕು ಅಧ್ಯಕ್ಷರಾದ ಶ್ರೀ ನಾಗರಾಜ್ ಗುತ್ತೇದಾರ್ ಅವರ ನೇತೃತ್ವದಲ್ಲಿ ನಡೆದ ಈ ಪಾದಯಾತ್ರೆಯಲ್ಲಿ ಪ್ರಮುಖ ಮುಖಂಡರಾದ ಶಿವರಾಜ್ ಗುತ್ತೇದಾರ್, ಶಿವು ಗುತ್ತೇದಾರ್, ನವೀನ್ ಗುತ್ತೇದಾರ್, ರಾಮು ಗುತ್ತೇದಾರ್, ಮಾನಯ್ಯ ಗುತ್ತೇದಾರ್ ಸೇರಿದಂತೆ ಸಾವಿರಾರು ಯುವಕರು ಮತ್ತು ಹಿರಿಯರು ಹೆಜ್ಜೆ ಹಾಕಿದರು. ಫೆಬ್ರವರಿ 12ರ ಬೆಂಗಳೂರು ಸಮಾವೇಶಕ್ಕೆ ರಣಕಹಳೆ. ನಮ್ಮ ಸಮಾಜದ ಸಂಘಟನೆ ಕೇವಲ ಪಾದಯಾತ್ರೆಗೆ ಸೀಮಿತವಲ್ಲ. ಫೆಬ್ರವರಿ 12ರಂದು ಬೆಂಗಳೂರಿನಲ್ಲಿ ನಡೆಯುವ ಮಹಾ ಸಮಾವೇಶಕ್ಕೆ ಜೇವರ್ಗಿಯಿಂದ ನೂರಾರು ವಾಹನಗಳಲ್ಲಿ ಕುಲಬಾಂಧವರು ಲಗ್ಗೆ ಇಡಲಿದ್ದಾರೆ ಎಂದು ಸಮಾಜದ ಮುಖಂಡರು ಇದೇ ವೇಳೆ ಸರ್ಕಾರಕ್ಕೆ ಸಂದೇಶವನ್ನು ರವಾನಿಸಿದರು. ನಾಳೆ ಶಾಪುರದಲ್ಲಿ ಬೃಹತ್ ಬಹಿರಂಗ ಸಭೆ. ನಾಳೆ ಚಿಕ್ಕಮುದವಾಳ್ನಿಂದ ಶಾಪುರದವರೆಗೆ ಪಾದಯಾತ್ರೆ ಮುಂದುವರಿಯಲಿದ್ದು, ಸಂಜೆ ಶಾಪುರ ನಗರದಲ್ಲಿ ಬೃಹತ್ ಬಹಿರಂಗ ಸಭೆ ನಡೆಯಲಿದೆ. ಈ ಸಭೆಯು ಈಡಿಗ ಸಮಾಜದ ಮುಂದಿನ ಹೋರಾಟದ ದಿಕ್ಸೂಚಿಯಾಗಲಿದೆ ಎಂದು ನಿರೀಕ್ಷಿಸಲಾಗಿದೆ.
ಸಮಸ್ತ ಈಡಿಗ ಕುಲಬಾಂಧವರ ಗಮನಕ್ಕಾಗಿ ಈಗಾಗಲೇ ಐತಿಹಾಸಿಕ ಪಾದಯಾತ್ರೆಯನ್ನು 6ನೇ ತಾರೀಕು ಚಿತ್ತಾಪುರ ತಾಲೂಕಿನ ಕರದಾಳ್ ಗ್ರಾಮದಿಂದ ಪ್ರಾರಂಭಿಸಿ ಇವತ್ತು ನಾವು ಜೇವರ್ಗಿ ತಾಲೂಕು ಮುಗಿಸಿ ಶಹಪುರ್ ತಾಲೂಕಿൽ ಪ್ರಾರಂಭ ಆಗುವ ನಾಳೆ ಬೆಳಿಗ್ಗೆ ಶಹಾಪುರ್ ತಾಲೂಕಿಗೆ ನಾವು ಪ್ರಾರಂಭ ಮಾಡುತ್ತೇನೆ. ಈಗಾಗಲೇ ಕಳೆದ 3 ತಾಲೂಕು, ಚಿತ್ತಾಪುರ ತಾಲೂಕು, ಶಾಬಾದ್ ಹಾಗೂ ಜೇವರ್ಗಿ, ಈ 3 ತಾಲೂಕಲ್ಲಿಯೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿರ್ತಕ್ಕಂಥ ಕುಲಬಾಂಧವರ ಸಹಕಾರ, ಅವರ ಸಮಾಜದ ಮೇಲಿರ್ತಕ್ಕಂಥ ಶ್ರದ್ಧೆ ಮತ್ತು ಭಕ್ತಿಯಿಂದ ಅವರು ಸೇವೆ ಮಾಡಿರ್ತಕ್ಕಂಥದ್ದು ನಾವು ನೋಡಿರಬಹುದು. ಹಾಗೆ ಮುಂದಿನ ಎಲ್ಲಾ ತಾಲೂಕುಗಳಲ್ಲಿ ಬ್ಯಾಂಗ್ಳೂರು ತಲುಪುವರೆಗೂ ಹಾಗೇ ಇರ್ತದೆ ಅಂತಕ್ಕಂಥದ್ದು ಸಮುದಾಯದ ಮೇಲೆ ನನಗೆ ಅಪಾರವಾಗಿರ್ತಕ್ಕಂಥ ನಂಬಿಕೆ ಇದೆ, ಸಮುದಾಯದ ಮೇಲೆ ವಿಶ್ವಾಸ ಇದೆ, ಕುಲಬಾಂಧವರ ಮೇಲೆ ನಂಬಿಕೆ ಇದೆ. ನಾನು ಈ ಚಿತ್ತಾಪುರ, ಜೇವರ್ಗಿ ಹಾಗೂ ಶಾಬಾದ್ ಯಾವ್ಯಾವ ತಾಲೂಕುಗಳಲ್ಲಿ ಪಾದಯಾತ್ರೆಯನ್ನು ಮುಗಿಸಿಕೊಂಡು ನಾನು ಹೋಗ್ತೇನೆ. ನೀವು ಮನೆಯಲ್ಲಿ ಮಲಗದೆ ಪಾದಯಾತ್ರೆ ಗುರುಗಳು ಮುಂದಕ್ಕೆ ಹೋಗಿ ನಮ್ಮ ಜವಾಬ್ದಾರಿ ಮುಗಿದಿದೆ ಅಂತ ಅನ್ಕೊಳ್ಳದೆ ನಾಳೆ ಫೆಬ್ರವರಿ 12ಕ್ಕೆ ಬೆಂಗಳೂರಿಗೆ ಬರಬೇಕು. ಈಡಿಗರ ಸಾವು ಮತ್ತು ಬದುಕಿನ ಮಧ್ಯದಲ್ಲಿರ್ತಕ್ಕಂಥ ಹೋರಾಟ ಇದು. ನಿಮ್ಮ ನಿಮ್ಮ ತಾಲೂಕುಗಳಿಂದ ಬಸ್ ಮುಖಾಂತರ, ಟ್ರೈನ್ ಮುಖಾಂತರ, ಕ್ರಷರ್ಗಳ ಮುಖಾಂತರ, ಯಾವ ಮುಖಾಂತರ ಆದೋ ಪರವಾಗಿಲ್ಲ, ನೀವೆಲ್ಲರೂ ಕೂಡ 11ನೇ ತಾರೀಕಿನ ನೈಟ್ ಊರನ್ನ ಬಿಟ್ಟು 12ಕ್ಕೆ ಬೆಳಿಗ್ಗೆ ಬ್ಯಾಂಗ್ಳೂರಿಗೆ ಬರಬೇಕು. ಈ ಸಮುದಾಯದ ಮಕ್ಕಳ ಭವಿಷ್ಯ, ಮೊಮ್ಮಕ್ಕಳ ಭವಿಷ್ಯಕ್ಕೋಸ್ಕರ ನಾವು ಮಾಡತಕ್ಕಂಥ ಹೋರಾಟ ಇದು. ಯಾವುದೂ ಕೂಡ ರಾಜಕೀಯವಾದ ಪ್ರೇರಿತವಲ್ಲ, ಯಾವ ಸರ್ಕಾರದ ವಿರುದ್ಧ ಅಲ್ಲ. ಈಡಿಗ ಸಮುದಾಯದ ಅಸ್ತಿತ್ವದ ಅಸ್ಮಿತೆಯ ಪ್ರಶ್ನೆ. ಆದ್ರಿಂದ ಎಲ್ಲರೂ ಕೂಡ ನಾಳೆ ವಾಪಸ್ಸು ಹೋಗಿ ಅಲ್ಲಿ ಅಲ್ಲಿ ಮೀಟಿಂಗ್ ಮಾಡಿಕೊಂಡು ಬ್ಯಾಂಗ್ಳೂರು ಚಲೋ ಕಾರ್ಯಕ್ರಮಕ್ಕೆ ನಾವು ಹೇಗೆ ತಯಾರು ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ತಾವುಗಳು ಚರ್ಚೆ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡುತ್ತೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಬ್ರಹ್ಮಶ್ರೀ ನಾರಾಯಣ ಗುರು, ಜೈ ಶರಣಧರುಣ ಹೆಂಡದ ಮರೆಯ, ಜೈ ಈಡಿಗರ ಅಕ್ಕಮ್ಮ.